ಮುಂಚೆ ಅಂದರೆ ಈ ಒಂದು ಅಡುಗೆ ಮಾಡೋದಕ್ಕೆ ಮುಂಚೆ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಬೇಕಾಗುತ್ತೆ. ಜಜ್ಜಿದ ಮೇಲೆ ಒಂದು ಕಪ್ಪಲ್ಲಿ ಅದನ್ನು ಹಾಕ್ಕೊಳ್ಬೇಕು. ಆಮೇಲೆ ನೋಡೋಣ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ. ಇವಾಗ ಗ್ಯಾಸ್ ಆನ್ ಮಾಡ್ತವ್ರೆ ಸ್ನೇಹಿತರೆ. ಈ ಒಂದು motte palya ಸಿಂಪಲ್ಲು ಕೆಲಸನೇ, ದೊಡ್ಡ ಕೆಲಸನೆಲ್ಲ. ಇವಾಗ ಕಡಾಯಿ ಇಟ್ಟಿದ್ದಾರೆ, ಒಂದು ಸ್ವಲ್ಪ ಅಂದರೆ ಕಡಾಯಿ ಬಿಸಿಯಾಗಿದೆ. ಇವಾಗ ಎಣ್ಣೆ ಹಾಕ್ತವ್ರೆ, ನೋಡ್ತಾ ಇದ್ರಲ್ವ. ಎಣ್ಣೆ ಅಂದರೆ ನಿಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಬೇಡಿ. ಅತಿಯಾಗಿ ಎಣ್ಣೆ ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ಹಾನಿಕರ ಅಂತ ಕೆಲವ್ರು ಹೇಳ್ತಾರೆ. ಸೊ ಹಂಗಾಗಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಯೂಸ್ ಮಾಡಿ ಸ್ನೇಹಿತರೆ. ಇವಾಗ ನೋಡ್ತಾ ಇದ್ರಲ್ವ, ಇವಾಗ ಬೆಳ್ಳುಳ್ಳಿ ಹಾಕಿದ್ದಾರೆ. ಅಂದರೆ ಎಣ್ಣೆ ಬಿಸಿ ಆದಾಗ ಮಾತ್ರ ನೀವು ಬೆಳ್ಳುಳ್ಳಿ ಹಾಕಬೇಕು. ಸುಮ್ಮ ಸುಮ್ಮನೆ ಹಸಿ ಎಣ್ಣೆ ಇರುವಾಗ ಬೆಳ್ಳುಳ್ಳಿ ಹಾಕಿದ್ರೆ ಅದಕ್ಕೂ ಟೇಸ್ಟ್ ಬರೋಲ್ಲ. ಸೊ ಹಂಗಾಗಿ ಎಣ್ಣೆ ಬಿಸಿ ಆದಾಗ ಮಾತ್ರ ಹಾಕಿ ಈ ಥರ ಮಿಕ್ಸ್ ಮಾಡಿ. ಈಗ ಮಿಕ್ಸ್ ಮಾಡ್ತಿದ್ರಲ್ವ, ಅಂದರೆ ಚೆನ್ನಾಗಿ ಅದು, ಯಾಕಂದರೆ ಜ ಗ್ಯಾಸ್ ಒಂದು ಸ್ವಲ್ಪ ಕಡಿಮೆ ಇಡಬೇಕು. ಇವಾಗ ಈ ಟೈಮಲ್ಲಿ ಏನು ಮಾಡ್ಬೇಕಂದ್ರೆ, ಇವಾಗ ಹಾಕ್ತಿದ್ರಲ್ವ ಹಸಿಮೆಣ್ಸಿನ ಖಾರ, ಇದನ್ನು ಮಾತ್ರ ನೋಡಿ ಹಾಕ್ಕೊಳ್ಳಿ. ಕೆಲವರು ಯಾಕಂದರೆ ಖಾರ ಜಾಸ್ತಿ ಊಟ ಮಾಡೋದಿಲ್ಲ, ನಮಗೆ ಹಸಿ ಕೆಲವರು ಒಣ ಖಾರನ ಹಾಕ್ತಾರೆ. ನಾವು ಇದಕ್ಕೆ ಯೂಸ್ ಮಾಡ್ತಿರೋದು ಅಂದರೆ ಹಸಿ ಖಾರ ಯೂಸ್ ಮಾಡ್ತಿರೋದು. ಇವಾಗ ಕಾಣ್ತಾ ಇದಲ್ವ ಸ್ನೇಹಿತರೆ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸಿನ ಖಾರ, ಅದಾದಮೇಲೆ ಎಣ್ಣೆ, ಈ ಮೂರನ್ನು ಚೆನ್ನಾಗಿ ಎಣ್ಣೆಯೊಳಗೆ ಚೆನ್ನಾಗಿ ಫ್ರೈ ಆಗಬೇಕು. ಅಂದ್ರೆ ಆವಾಗಲೇ ಚೆನ್ನಾಗಿ ಬರುತ್ತೆ ಊಟ. ಇವಾಗ ಸ್ನೇಹಿತರೆ ಅಂದರೆ ಮೆಂತ್ಯ ಪಲ್ಯ ಹಾಕ್ತಾಯಿದ್ದಾರೆ. ನಾವು ಮುಂಚೆನೇ ಕಟ್ ಮಾಡಿ ಕಟ್ ಮಾಡಿ ನೀರಲ್ಲಿ ಚೆನ್ನಾಗಿ ತೊಳೆದು ಇವಾಗ ಅದನ್ನು ಚೆನ್ನಾಗಿ ಇದು ಮಾಡಿ ಅದರ ನೀರು ಒಂದು ಸ್ವಲ್ಪ ಚೆನ್ನಾಗಿ ಬಸಿಬೇಕು ಸ್ನೇಹಿತರೆ, ಆವಾಗ ಹಾಕಿ. ಯಾಕಂದರೆ ನೀರಿದ್ದರೆ ಚೆನ್ನಾಗಿ ಬರೋದಿಲ್ಲ. ಇವಾಗ ನೋಡ್ತಾ ಇದ್ರಲ್ವ, ಈ ಥರ ನೀವು ಚೆನ್ನಾಗಿ ನೀರಲ್ಲಿ ಚೆನ್ನಾಗಿ ತೊಳೆದು ಈ ಥರ ಇದು ಮಾಡಬೇಕು. ಸ್ನೇಹಿತರೆ, ಇವಾಗ ಏನು ಮಾಡ್ಬೇಕಂತಂದರೆ ನೀವು ಒಂದು ಸ್ವಲ್ಪ ಅಂದರೆ ಫ್ರೈ ಮಾಡಬೇಕಾಗುತ್ತೆ, ಈ ಥರ ಮಿಕ್ಸ್ ಮಾಡಬೇಕಾಗುತ್ತೆ. ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಉದುರು ಉದುರು ಬರುತ್ತೆ, ಇಲ್ಲಾಂದರೆ ಒಂದಕ್ಕೊಂದು ಹತ್ಕೊಂಡಿರುತ್ತೆ. ನೀವು ಈ ಥರ ಅಂದರೆ ಚೆನ್ನಾಗಿ ಬಿಡಿಸ್ಬೇಕು ಸೌಟಲ್ಲೇ. ಸ್ನೇಹಿತರೆ, ಇದು ಮನೆಯಲ್ಲೇ ಸಿಂಪಲಾಗಿ ಮಾಡುವಂಥ ಒಂದು ಪಲ್ಯ ಅಂತಲೇ ಹೇಳ ಹೇಳಲಾಗುತ್ತೆ. ಇವಾಗ ಸ್ನೇಹಿತರೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಅಂದರೆ ಜಾಸ್ತಿ ಹೊತ್ತು ಇದನ್ನು ನೀರಲ್ಲಿ ಇದು ಮಾಡೋ ಇದು ಸಾರಿ ಬಿಸಿಯಾಗಿ ಇದು ಮಾಡೋಕ್ಕೆ ಹೋಗೋ ಹೋಗ್ಬಾರ್ದು. ಒಂದು ಸ್ವಲ್ಪ ವೀಡಿಯೋ ಸ್ಟ್ರಕ್ ಆಗ್ತಿದೆ, ಒಂದು ನಿಮಿಷ ಸ್ನೇಹಿತರೆ, ಏನಾಗಿದೆ ಅಂತ ನೋಡೋಣ. ಇವಾಗ ಅರಿಶಿಣ ಕೂಡ ಹಾಕಿದ್ದಾರೆ. ಇದನ್ನು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ. ಸಾರಿ, ನೀರಲ್ಲೆಲ್ಲ ಒಂದು ಸ್ವಲ್ಪ ಸೌಟಲ್ಲಿ ಅಂದರೆ ಪಾಲಕ್ ಜೊತೆ ಅರಿಶಿಣ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಇವಾಗ ಸ್ನೇಹಿತರೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂತಂದರೆ ನೆಕ್ಸ್ಟು ಸ್ನೇಹಿತರೆ ನೆಕ್ಸ್ಟು ನೀವು ಮೊಟ್ಟೆ ಒಡೆದು ಹಾಕ್ಬೇಕು. ಯಾಕಂದರೆ ಉಪ್ಪು ನಾವು ಮುಂಚೆನೇ ಹಸಿ ಮೆಣಸಿನ ಖಾರಕ್ಕೆ ಹಾಕಿದ್ದೀವಿ ನಾವು. ಸೊ ಹಂಗಾಗಿ ಉಪ್ಪು ಯೂಸ್ ಮಾಡಿಲ್ಲ. ಅದರಲ್ಲಿ ಉಪ್ಪು ಹಾಕಿ ನಮ್ಮ ತಾಯಿಯವರು ಅದನ್ನು ಚೆನ್ನಾಗಿ ಅಂದರೆ ಜಜ್ಜಿ ಕೊಟ್ಟಿದ್ದರು, ಸಣ್ಣ ಮಾಡಿಕೊಟ್ಟಿದ್ರು. ಸ್ನೇಹಿತರೆ ಇವಾಗ ನೋಡ್ತಾ ಇರಲ್ಲ, ಒಂದು ಮೊಟ್ಟೆ ಒಡೆದು ಹಾಕಿದ್ದಾರೆ. ಇವಾಗ ಒಂದು ಮೂರು ಮೊಟ್ಟೆ ತೊಗೊಂಡಿದ್ವಿ ನಾವು. ಒಂದು ಸ್ವಲ್ಪ ಮೊಟ್ಟೆ ಹೊಡೆಯೋಕ್ಕೆ ನಮ್ಮ ವೈಫರಿಗೆ ಬರ್ತಾಯಿಲ್ಲ, ಸೊ ಹಂಗೆ ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ, ಒಂದು ಸ್ವಲ್ಪ. ಸ್ನೇಹಿತರೆ ಇವಾಗ ಎರಡನೇ ಮೊಟ್ಟೆನೂ ಮೊಟ್ಟೆನೂ ಕೂಡ ಹೊಡೆದ್ರು. ಇನ್ನು ಲಾಸ್ಟ್ ಮೊಟ್ಟೆ ಇದೆ, ಇದನ್ನು ನೋಡೋಣ ಯಾವ ಥರ ಹೊಡಿತಾರೆ ಅಂತ. ನೋಡಿದ್ರಲ್ವ, ಒಂದು ಸ್ವಲ್ಪ ಅಂದರೆ ಹೊಡಿಯೋದಕ್ಕೆ ಮೊಟ್ಟೆ ಹೊಡಿಯೋದಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ಇವಾಗ ಮೂರು ಮೊಟ್ಟೆ ಹೊಡೆದು ಹಾಕಿದ್ದಾರೆ. ಒಂದು ಸ್ವಲ್ಪ ಗ್ಯಾಸು ಒಂದು ಸ್ವಲ್ಪ ಸಣ್ಣಲ್ಲಿ ಇಡಬೇಕು, ಅಂದರೆ ಜಾಸ್ತಿ ಸ್ಪೀಡಲ್ಲಿ ಇಡಬಾರ್ದು, ಒಂದು ಸ್ವಲ್ಪ ಕಡಿಮೆ ಇಡಬೇಕು. ಈ ಥರ ಸ್ನೇಹಿತರೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಟೈಮ್ ನೋಡಿ, ಟೈಮಲ್ಲಿ ಅದು ಹೆಂಗೆ ಯಾವ ಥರ ಚೇಂಜ್ ಆಗುತ್ತೆ ಅಂತ ಈಗ ನೋಡ್ತಾ ಇದ್ರಲ್ವ, ಒಂದು ಸ್ವಲ್ಪ ಚೇಂಜ್ ಆಗಿದೆ ಅಂತ ಅನಿಸುತ್ತೆ. ಸ್ನೇಹಿತರೆ ಒಂದು ಸ್ವಲ್ಪ ಹೊತ್ತು ಅಂದರೆ ಮುಚ್ಚಬೇಕು. ಮುಚ್ಚಿದ ಮೇಲೆ ಯಾಕಂದರೆ ಆ ಒಂದು ಸೆಕೆಗೆ ಚೆನ್ನಾಗಿ ಎಲ್ಲನೂ ಅಂದರೆ ಕುದಿಯುತ್ತೆ ನಾವು ಹಾಕಿರ್ತಕ್ಕಂಥ ಮೊಟ್ಟೆ. ಸ್ನೇಹಿತರೆ ಇವಾಗ ನೋಡ್ತಾ ಇದ್ದೀರಲ್ವಾ, ಇವಾಗ ಒಂದು ಸ್ವಲ್ಪ ಅಂದರೆ ಎಲ್ಲನೂ ಚೆನ್ನಾಗಿ ಅಂದರೆ ಕಡಾಯಿಗೆ ಒಂದು ಸ್ವಲ್ಪ ಅಂಟ್ಕೊಂಡಿದೆ. ಯಾಕಂದರೆ ನಾವು ಒಂದು ಸ್ವಲ್ಪ ಹೊತ್ತು ಬಂದ್ ಮಾಡಿದ್ವಿ, ಸೊ ಹಂಗಾಗಿ ಅಂಟ್ಕೊಂಡಿದೆ ಒಂದು ಸ್ವಲ್ಪ. ಯಾಕಂದರೆ ನಾವು ಹಾಕಿರ್ತಕ್ಕಂಥ ಮೊಟ್ಟೆ ಚೆನ್ನಾಗಿ ಅಂದರೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಅದಕ್ಕೆ ಅಂದರೆ ಬಿಸಿ ತಟ್ಟಬೇಕು ಅಥವಾ ಬಿಸಿ ಮುಟ್ಟಬೇಕು ಅದಕ್ಕೆ. ಸ್ನೇಹಿತರೆ ಇವಾಗ ಆಲ್ರೆಡಿ ಅದು ಪಾಲಕ್ಕೆ ಆ ಪಾಲಕ್ ಆಮೇಲೆ ಮೊಟ್ಟೆ ಎರಡೂ ಅಂಟ್ಕೊಂಡಿದೆ. ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಸೌಟಲ್ಲಿ ಒಂದು ಸ್ವಲ್ಪ ಅದನ್ನು ಅಂದರೆ ಇದು ಮಾಡಬೇಕಾಗುತ್ತೆ, ಈ ಥರ ಅಂದರೆ ಉದುರು ಉದುರು ಮಾಡಬೇಕಾಗುತ್ತೆ ಸೌಟಲ್ಲೇ. ನೋಡ್ತಾ ಇದ್ರಲ್ವ, ಈ ಥರ ಅಂದರೆ ಸ್ವಲ್ಪ ಬಿಡಿಸ್ಬೇಕಾಗುತ್ತೆ ಸೌಟಲ್ಲೇ.
ಅಂದರೆ ಒಂದು ಸ್ವಲ್ಪ ಈ ಈ ಥರ ಮಾಡೋ ಟೈಮಲ್ಲಿ ನೀವೇನು ಮಾಡ್ಬೇಕಂದ್ರೆ ಆದಷ್ಟು ಗ್ಯಾಸನ್ನು ಒಂದು ಸ್ವಲ್ಪ ಕಡಿಮೆ ಉರಿಯಲ್ಲೇ ಇಟ್ಕೊಳ್ಬೇಕಾಗುತ್ತೆ. ಜಾಸ್ತಿ ನೀವು ಸ್ಪೀಡಲ್ಲಿಟ್ಟರೆ ನಿಮಗೆ ಅಂದರೆ ಅಡುಗೆ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾವ ಥರ ಕಷ್ಟ ಆಗುತ್ತಂದರೆ, ಒಂದು ಕಡೆ ಗ್ಯಾಸು ಜಾಸ್ತಿ ಸ್ಪೀಡಲ್ಲಿರುತ್ತೆ, ನಿಮಗೆ ನೀವು ಅಡುಗೆ ಸ್ವಲ್ಪ ಸ್ಲೋ ಆಗಿ ಮಾಡ್ತಾ ಇರ್ತೀರ. ಯಾಕಂದರೆ ಸ್ಪೀಡಾಗಿದ್ದಾಗ ಜಾಸ್ತಿ ಉರಿಯುತ್ತಲ್ವ, ಸೊ ಹಂಗಾಗಿ ನಮಗೆ ಸ್ವಲ್ಪ ಘಾಟ್ ಘಾಟ್ ಬರ್ಬೋದು, ಅಥವಾ ಕೆಮ್ಮು ಬರ್ಬೋದು, ಅಥವಾ ಸ್ವಲ್ಪ ಯಾಕೆ ಒತ್ತುತ್ತಲ್ವ. ಸೊ ಹಂಗಾಗಿ ಒಂದು ಸ್ವಲ್ಪ ಆದಷ್ಟು ನೀವು ಕಡಿಮೆ ಉರಿಯಲ್ಲಿ ಇಟ್ಕೊಂಡೆ ಅಡುಗೆ ಮಾಡಿ. ಯಾವಾಗ ಯಾವುದೇ ಐಟಮ್ ನಾವು ಅಂದರೆ ಕುದಿಸಬೇಕಾದ್ರೆ ಅಥವಾ ಬೇಯಿಸಬೇಕಾದ್ರೆ ಒಂದು ಸ್ವಲ್ಪ ಮೀಡಿಯಮಾಗಿ ಇಟ್ಕೊಂಡು ಅಡುಗೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವು ನಮ್ಮ ವೈಫವರು ಇದು ಫಸ್ಟ್ ಟೈಮ್ ಗ್ಯಾಸ್ ಮೇಲೆ ಮಾಡ್ತವ್ರೆ, ಮಾಡ್ತಾ ಹೋಗ್ತಾ ಹೋಗ್ತಾ ಇವು ಇತ್ತೀಚೆಗೆ ಅಷ್ಟೇ ಅವ್ರಿಗೆ ಗೊತ್ತಾಗ್ತಿರೋದು. ಅವರಿಗೂ ಕೂಡ ಮುಂಚೆಯಿಂದ ಯಾವುದನ್ನು ಕೂಡ ಗೊತ್ತಾಗ್ತಿರಲಿಲ್ಲ, ಇವಾಗ ಪರವಾಗಿಲ್ಲ. ಸ್ನೇಹಿತರೆ, ಇವಾಗ ಕಾಣಿಸ್ತಾ ಇದೆಯಲ್ವಾ, ಇವಾಗ ನಾವು ಒಂದು ಸ್ವಲ್ಪ ಸಣ್ಣ ಉರಿಯಲ್ಲಿ ಒಂದು ಸ್ವಲ್ಪ ಇಟ್ಟಿದ್ದೀವಿ, ಈ ಥರ ಬಂದಿದೆ, ನೋಡ್ತಾ ಇದ್ರಲ್ವಾ. ಯಾಕಂದರೆ ಬರೀ ಮೊಟ್ಟೆ ಮೊಟ್ಟೆ ಇರುತ್ತೆ ಅದು ಚೆನ್ನಾಗಿ, ಅಂದರೆ ಬಿಸಿ ಮುಟ್ಟಿದಾಗ ಮಾತ್ರ ಈ ಥರ ಉದುರಾಗುತ್ತೆ, ಇಲ್ಲಾಂದರೆ ಹಸಿ ಹಸಿಯಾಗಿರುತ್ತೆ. ಸ್ನೇಹಿತರೆ, ಇವಾಗ ಮೊಟ್ಟೆ ರೆಡಿಯಾಗಿದೆ ಅಂತ ಅನಿಸುತ್ತೆ. ನಮ್ಮ ವೈಫ್ ಅವರು ರೈಸ್ ತಗೊಂಬಂದಿದ್ದಾರೆ, ಒಂದು ಪ್ಲೇಟಲ್ಲಿ ಕೂಡ ಹಾಕ್ತಾ ಇದ್ದಾರೆ. ನೋಡೋಣ ಮತ್ತು ನೆಕ್ಸ್ಟ್ ಏನು ಮಾಡ್ತಾರಂತ. ಸ್ನೇಹಿತರೆ, ಹಾಗೆ ಯಾರೇ ಆಗಿರ್ಬೋದು, ಅನ್ನ ಮಾತ್ರ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಿ ಮಾಡಬೇಡಿ. ಇವತ್ತಿನ ಕಾಲದಲ್ಲಿ ನೋಡ್ತಾ ಇರ್ಬೋದು, ಇದೇ ಅನ್ನಕ್ಕೋಸ್ಕರ ಎಷ್ಟೋ ಜನ ಕಷ್ಟಪಡ್ತಾ ಇದ್ದಾರೆ. ಸೊ ಹಂಗಾಗಿ ಯಾರೇ ಆಗಿರ್ಬೋದು ಆದಷ್ಟು ಅನ್ನದ ಮೇಲೆ ಗೌರವ ಇರಲಿ. ಸ್ನೇಹಿತರೆ, ಇವಾಗ ನೋಡೋಣ ನೋಡೋಣ ಕಾಣ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಾಗಿದೆ. ನೀವು ಕೂಡ ಸ್ನೇಹಿತರೆ ನಿಮ್ಮ ಮನೆಯಲ್ಲಿ ನೀವು ಕೂಡ ಸಿಂಪಲ್ಲಾಗಿ ಈ ರೀತಿಯಾಗಿ ಅಡುಗೆ ಮಾಡ್ಬೋದು. ಮೊದ ಮೊದಲು ಅಡುಗೆ ಮಾಡುವಾಗ ಒಂದು ಸ್ವಲ್ಪ ಕೆಟ್ಟೋಗುತ್ತೆ, ಕೆಡುತ್ತೆ ಅಂತೇಳಿ ನೀವು ಅಷ್ಟಕ್ಕೆ ನೀವು ಸುಮ್ಮನಾಗಬಾರ್ದು. ನೀವು ಕೂಡ ಆದಷ್ಟು ಒಂದು ಸ್ವಲ್ಪ ಪ್ರಯತ್ನ ಪಟ್ಟರೆ ಈ ಪ್ರತಿಯೊಂದು ಆಗುತ್ತೆ. ಪ್ರಯತ್ನ ಪಟ್ಟಿಲ್ಲ ಅಂತಂದರೆ ಯಾವುದಾಗೋದಿಲ್ಲ. ಸೊ ಹಂಗಾಗಿ ಸ್ನೇಹಿತರೆ, ಮೊದಲನೇ ಪ್ರಯತ್ನದಲ್ಲಿ ಒಂದು ಸ್ವಲ್ಪ ಸೋಲ್ಬೋದು ಅಥವಾ ಅಡುಗೆ ಕೆಟ್ಟೋಗ್ಬೋದು. ಹಾಗಂತ ಮಾಡೋದನ್ನು ನಿಲ್ಲಿಸಬಾರ್ದು, ಮಾಡ್ತಾ ಮಾಡ್ತಾ ಎಲ್ಲನೂ ಬರುತ್ತೆ. ಸ್ನೇಹಿತರೆ, ಇವಾಗ ಎಲ್ಲ ರೆಡಿಯಾಗಿದೆ. ಇವಾಗ ನೋಡ್ತಾ ಇರ್ಬೋದು, ನಮ್ಮ ವೈಫ್ ಅವರು ಒಂದು ಕಪ್ಪಲ್ಲಿ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇದು ನಮ್ಮದು ಹೊಸ ಪ್ರಯತ್ನ. ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಇನ್ನೊಬ್ಬರನ್ನ ಕಲಿಸ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.